ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರೀತಿ ಬ್ಲಾಗ್ನಾಗ ಏನೇನಾಗ್ತದೆ ಏನೇನು ಸುದ್ದಿ ಅಂತ ನೋಡಮ್ರಿ. ಈಗ ಟೈಮ್ ಎಷ್ಟಾಗ್ಯದ ಅಂತಂದ್ರೆ ನೋಡ್ರಿ, ಈಗ ಆರೂವರೆ ಆಲತ್ತದ, ಆರು ಮೂವತ್ತೊಂದು ಆಲತ್ತದ. ಈಗ ನಾ ಚಾ ಕಿಟ್ಟಿನಿ, ಸಂತೋಷ ಅವ್ರು ವಾಶ್ರೂಮ್ ಕಡೆ ಹೋದ್ರೆ ನೀರನ್ನು ಗರಂ ಮಾಡಕ್ಕಿಟ್ಟಿನಿ ಅವ್ರಿಗೆ ಸ್ನಾನಕ್ಕೆ. ಈಗ ರೀ ನೀರನ್ನು ಇಟ್ಟದ, ಈಗ ಸ್ನಾನಕ್ಕೆ ಚಿಕ್ಕು ಮಿಕ್ಕೊಂಡ ಇಬ್ರು ಮಲ್ಕೊಟ್ರ. ಈಗ ಸೊ ಚಾ ಕಿಟ್ಟೀನಿ, ಚಾ ಕಿಟ್ಟು ಪಲ್ಯಗಳು ಮಾಡ್ಕೊತೀನಿ. ಈಗ ಹೀಟ್ರ್ ಹಚ್ಕೊಂಡೆ ಮುಕ್ಕೊಂತಿತ್ತು ನೋಡ್ರಿ. ಈಗ ಚಳಿ ಸಿಕ್ಕಾಪಟ್ಟೆ ಚಳಿ ಅದ ನೋಡ್ರಿ ಡೆಲ್ಲಿದಾಗ ಐತಿ. ಡಿಸೆಂಬರ್, ಜನವರಿ, ಫೆಬ್ರವರಿ ಚಳಿ ಭಾಳ ಇರ್ತದೆ. ನಾನು ಮಾಡ್ತೀನಿ ಬಡ ಬಡ ಈಗ ಚಾ ಮಾಡಿಕೊಂಡು ಪಲ್ಯ ಗರಂ ಮಾಡ್ಕೊತೀನಿ. ಬದ್ನಿಕಾಯಿ ಮಾಡ್ಬೇಕಲ್ಲತ್ತೀನಿ, ಸಂತೋಷ ಅಲ್ಲತ್ತನ ನಾವು ಬ್ಯಾಡ ಬಿಡು ಇರ್ಲಾಕತ್ತಿ, ಪಲ್ಯನೇ ಗರಂ ಮಾಡಿ ಚಪಾತಿ ಮಾಡ್ಕೊಲತ್ತನ. ನೋಡಂಬ ಏನ್ರ ಒಂದು ಬಡ ಬಡ ಮಾಡ್ತೀನಿ ರೀ ಫಸ್ಟ್.
ಗುಡ್ ಮಾರ್ನಿಂಗ್ ರೀ. ನಂದು ಸ್ನಾನ ಆಯಿತು, ಜಸ್ಟ್ ಈಗ ನಾವು ಭೀ ಮಾಡ್ತೀನಿ. ಅಡುಗೆ ಮಾತಾ ಚಳಿ ಬಿಡುತ್ತ ನನಗೆ ಸಿಕ್ಕಂಗೆ.
ಚಿಕ್ಕಂಗೆ ಚಳಿ ಅವ, ಸಿಕ್ಕಂಗೆ ಚಳಿ ಅವ ರೀ.
ಹ್ಞೂ ಟಿಫಿನ್ ರೆಡಿ ಆಗತ್ತ ನೋಡ್ರಿ ಈಗ ನಂದು. ನಾನು ಒಂಜ ಚಹಾ ಹಾಕೊಡು ಸಾಕು, ಹಾಕೋತೀನ.
ಸರಿ ಸರಿ, ನೀನು ಹಾಕೊಬಿಡ್ತೀನಿ, ಹಾಕೋ.
ಓಕೆ.
ಚಾನು ಮಾಡೀನಿ, ಪಲ್ಯನೂ ಗರಂ ಮಾಡ್ಕೊಂಡಿನಿ, ಚಪಾತಿನೇ ಲಟಾಸ್ಲತ್ತೀನಿ.
ಹ್ಞೂ ಸರಿ, ಓಕೆ.
ಆ ಚಿಕ್ಕಗೂ ಎಬ್ಬಿಸ್ಕೊಂಬಿಡು ಪಟ್ಟಂತ.
ಸರಿ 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 ಸರಿ.
ನೋಡ್ರಿ, ನಮ್ಮ ಸಾಬರಿಗೆ ಆಫೀಸ್ ಹೋಗ್ಲಿಕ್ಕೆ ಈಗ ರೆಡಿ ಆದ್ರು. ಈಗ ಅವ್ರು ಆಫೀಸ್ ಹೊಂಟ್ರ. ಈ ಇಬ್ರು ಸಾಬರ್ನು ಇದ್ದಾರ. Hello,
Good morning.
good morning. ಇವತ್ತು ಇವ್ರು ಆಫೀಸ್ಗೆ ಹೋಗ್ಲತ್ತಾರ. ಇವ ಸಾಲಿಗೆ ರೆಡಿ ಆಲತ್ತಾನ, ಇವ ಇನ್ನ ಈಗ ಎದ್ದಾನೆ. ಜರ ನಿಂದರ್ರಿ, ಇವ್ರಿಗೆ ಮಾತಾಡಿ ಮತ್ತೆ ಸಿಗ್ತೀನಿ ರೀ ನಾನು ನಿಮಗೆ.
ಬಾಯ್.
ಇಲ್ಲಿ ಇಬ್ರು ಸಾಬರಿಗೆ ಚಾ ಪರಾಟ ಕೊಟ್ಟೆ ನೋಡ್ರಿ. ಅವ್ರಿಗೆ ರೋಲ್ ಮಾಡ್ಕೊಂಡ್ ತಿನ್ರಮ್ಮ, ಜಲ್ದಿ ತಿನ್ರಿ ಇಬ್ರು. ರೋಲ್ ಮಾಡ್ಕೊಂಡು ರೋಲ್ ಮಾಡ್ಕೊ ಚಂದ ನೀಟಾಗಿ. ಏನ ಮಾಡ್ಕೊಡ್ಲಿ, ಮಾಡ್ಕೋತೀರಿ? ಹ್ಞೂ ಸರಿ, ಜಲ್ದಿ ತಿನ್ರಿ. ನೋಡ್ರಿ, ನಾ ಇವ್ರೇನು ನಿನ್ನೆಲ್ಲರೂ ಮೈ ತೊಗೊಂಡಿರಲ್ರಿ. ಮತ್ತು ಸಂತೋಷ ರಾತ್ರಿ ಬಂದು ಬಟ್ಟೆ ಕಳ್ದಿದ್ದಲ್ರಿ. ನಾ ಏನು ಮಾಡಿದ್ದೆ ಅಂದ್ರೆ ರಾತ್ರಿ ನೀವು ನೆನೆ ಇಟ್ಬಿಟ್ಟಿದ್ರಿ. ಇದ್ರ ಮ್ಯಾಗಿಂದ ಒಣಗ್ಸೋದೇ ಸಿಗಲ್ಲ ಆಗ್ಯದ ನೋಡ್ರಿ ನನಗೆ. ಎಲ್ಲಿ ಇಟ್ಬಿಟ್ಟು ಏನೋ ನೋಡ್ರಿ. ಈಗ ಸಿಕ್ಕತ್ ನೋಡ್ರಿ. ಈಗ ಹಾಕೀನಿ, ಈಗ ಬಟ್ಟೆ ಒಣಗಿಸ್ಬಿಡ್ತೀನಿ. ಹೋಗಿ ರಾತ್ರಿನೇ ನೆನೆ ಇಟ್ಬಿಟ್ಟಿದ್ರಿ. ನಾ ಬಡ ಬಡ ನೀರು ಹೊಂಟಿತ್ತಲ್ರಿ. ಈಗ ಒಕ್ಕೊಂಡು ಎಲ್ಲ ಮಾಡ್ಕೊಂಡು ಬಾಂಡೆ ಗಿಂಡೆ ಎಲ್ಲ ತೊಗೊಂಡು ಹಿಂಗೆ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಈಗ ಬಡ ಬಡ ಹಾಸಿಗೆ ತೆಗೆದು ಕಸ ಗುಡಿಸ್ಕೊತೀನಿ ರೀ. ಮಿಕ್ಕಣಗ್ನು ರೆಡಿ ಮಾಡ್ತೀನಿ. ನಡಿಯಪ್ಪ ಹೋಗಿ ನಡಿ. ನಾನು ನೋಡ್ರಿ ಈಗ ವಾಷಿಂಗ್ ಮಷಿನ್ನಾಗ ಬಟ್ಟೆ ಹಾಕ್ದೆ ಒಣಗ್ಲಕ್ಕ. ಬಟ್ಟೆ ಒಣಗ್ಲತ್ತ ಇಷ್ಟು ಹಾಸಿಗೆ ಮಡ್ಚ್ಕೆಸ ನೀಟಾಗಿ ಇಟ್ಬಿಟ್ಟಿನಿ ರೀ. ಬೆಡ್ ಎಲ್ಲ ಝಾಡಿಸ್ಕೊಂಡು ಇಲ್ಲಿ ನೋಡ್ರಿ ನಮ್ಮ ಮಿಕ್ಕಣಿಗ ಓದ್ಕೋತ ಕುಂತಾನ. ಈಗ ಓದ್ಕೋತ ಕುಂದ್ರೆ ನಾನು ಏನು ಮಾಡ್ತೀನಿ ಅಂದ್ರೆ, ಇದು ಈಗ ಗರಂ ನೀರು ತೊಗೊಂಡಿನಲ್ರಿ, ಇದು ಇಷ್ಟಿಗೆ ನಾ ಈಗ ಬಡ ಬಡ ಗರಂ ನೀರು ಕುಡಿತೀನಿ ನೋಡ್ರಿ. ಇದ್ರಾಗ ನಾ ಏನು ಮಾಡೇನಂದ್ರೆ ಅಗಸಿ ಮತ್ತಂದ್ರೆ ಜೀರಿಗೆ ಇರ್ತದಲ್ರಿ, ಅದ್ರದ್ದು ಸ್ವಲ್ಪ ಫ್ರೈ ಮಾಡ್ಕೊಂಡು ಪೌಡ್ರ್ ಮಾಡ್ಕೊಂಡು ಕೆಸೀನ್ರಿ ಪೀಸ್ ಇಟ್ಟೀನಿ ರೀ. ಅದು ಕುಡ್ಲಿಕತ್ತೀನಿ ನೋಡ್ರಿ ನಾ. ನೀವೆಲ್ಲರೂ ಕೇಳ್ತಾರೆ, ಅಕ್ಕ ನೀವು ಹ್ಯಾಂಗೆ ಸೊಟ್ಟಲ್ಲತ್ತಿದ್ ಏನು ಏನು ಸುದ್ದಿ ಅಂತ ಕೆಸೀರ. ಒಂದು ಇದು ಕುಡ್ಲಿತ್ತೀನಿ ರೀ. ಮ್ಯಾಗಿನಿಂತ ನನಗೆ ಭಾಳ ಆರಾಮ್ ತಪ್ತ, ಮ್ಯಾಗಿನಿಂದ ನನಗೆ ಭಾಳ ಟೆನ್ಷನ್ ಅದ್ರಿ. ಹಂಗಂತ ಕೆಸಿರ ನಾ ಸೊರಗ್ಲಾಕತ್ತೀನಿ ರೀ. ಮತ್ತು ಎಲ್ಲ ಹೆಣ್ಮಕ್ಳು ನೋಡ್ರಿ ಬಾಡಿ ಲೆವೆಲ್ ಬೇರೆ ಬೇರೆದು ಇರ್ತದೆ, ಹೌದಿಲ್ಲ?
ಅದ್ರಾಗ ನಂಗೆ ಬಿ ಪಿ, ಥೈರಾಯ್ಡ ಮತ್ತು ಚಿಕ್ಕು ಮಿಕ್ಕು ಇಬ್ಬರು ಸಿಸರಿಂಗ್ ನಿಂತಾಗ್ಯಾರ. ಹಂಗಂತ ಕೆಸಿ ನನಗೆ ಡೆಲಿವರಿ ಭಾಳ ಅಸ್ತವ್ಯಸ್ತ ಆಗ್ಯದ. ಯಾರೋ ಮಾಡೋರು ಮಟ್ಟೋರು ಏನೂ ಇದ್ದಿದ್ದಿಲ್ಲ. ಅಂದ್ರೆ ಹಿಂಗೆ ಇರ್ತಾರಲ್ಲ, ಹಿಂಗೆ ಇದು ಮಾಡೋದು ಮಾಡೋದು ಮಾಡಬೇಡ, ಇದು ಮಾಡಬೇಡ ಅಂತ ಹಂಗೆ ಯಾರೂ ಇದ್ದಿದ್ದಿಲ್ಲ. ಸೊ ನಮ್ಮದು ನಾವೇ ಎಲ್ಲ ಮಾಡ್ಕೊಂಡಿವಿ ನೋಡ್ರಿ. ಹಿಂಗದ ನೋಡ್ರಿ ಫ್ರೆಂಡ್ಸ್. ರೊಕ್ಕ ಇದ್ದರೆ ಏನು ರೀ, ಎಷ್ಟು ರೊಕ್ಕ ಇದ್ದೂ ಮನುಷ್ಯನ ಹೆಲ್ತೆ ಚಂದ ಇಲ್ಲ ಅಂತಂದ್ರೆ ಏನೋ ಮಾಡಪ್ಲೇನೇ ಇಲ್ಲ, ಹೌದಿಲ್ಲ? ಹಿಂಗದ ನೋಡ್ರಿ. ಈಗ ಓದ್ಲತ್ತಾನ, ಈಗ ಒಂದು ಟೆಸ್ಟ್ಗಳು ನಡೆದಾವ. ಅದಿಷ್ಟು ನೀರು ಕುಡಿತೀನಿ ರೀ. ನೀರು ಕುಡ್ಕೇಸಿಂದ್ರೆ ವಿಡಿಯೋ ಪೋಸ್ಟ್ ಮಾಡ್ಕೇಸಿಂದ್ರೆ ನಾ ಉಳ್ಕಿದ ಕೆಲಸ ಮಾಡ್ಕೋತೀನಿ ರೀ. ಬಡ ಬಡ
ಈಗ ನಮ್ಮ ಮಮ್ಮಿಗೆ ಏನು ಕಟ್ಲತ್ತ ಮಮ್ಮಿ, ಏನು ಕಟ್ಲತ್ತೀನಿ?
ಟಿಫಿನ್ ಕಟ್ಲತ್ತೀನಮ್ಮ ನಿನಗೂ.
ಹ್ಞೂ, ಕಟ್.
ಎರಡು ಪರೋಟ ಕಟ್ಲತ್ತೀನಿ ನೋಡು, ಓಕೆನಾ?
ಹ್ಞೂ.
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 ಬಡ ಬಡ ಇವನೇನು ಟಿಫಿನ್ ಕಟ್ಕೊಟ್ಬಿಡ್ತೀನಿ ರೀ.
ನಮ್ಮ ಮಮ್ಮಿಗೆ ಇದಕ್ಕೆ ಕೋಲ್ಡ್ ಮಾತ್ರ.
ಮಿಕ್ಕಣ ಟಿಫಿನ್ is ready. ಒಂದು ಪೊಲತಿಂದ ಹಾಕಿಸಿಂದ್ರೆ ಕೊಟ್ಟು ಬಿಡ್ತೀನಿ ರೀ. ಈಗ ಒಂದು ಟಿಫಿನ್ ರೆಡಿ ಐತಿ ನೋಡ್ರಿ. ನಮ್ಮ ಮಿಕ್ಕಣ ಹೊಂಟ ನೋಡ್ರಿ ಸ್ಕೂಲಿಗೆ. ಒಂದು ದಿನ ನೋಡಿ ಹೋಗು. ಏನೈತಿ ಚಾವ್ ಮಾಡ್ಬೇಡ, ಓಕೆ?
ಬಾಯ್.
ಬಾಯ್. ಇದು ಚಾವ್ ಭಾ ಮಾಡ್ತೇನೆ. ನಾನು ನಿಂಗೆ ಏನಂದಿ ನೆನಪದ ಇಲ್ಲ ನಿನಗೆ? ಆ ಸರಿ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಇದು ಪಲ್ಯಗರ ಮಾಡ್ಲತ್ತ ನೋಡ್ರಿ.
ನಾ ನೋಡ್ರಿ ಕ್ಲಾಸಿಗೆ ಹೋಗ್ಲಿಲ್ಲ, ಇವ್ರಿಬ್ರು ಹೋಗ್ಬೇಕು ನೋಡ್ರಿ. ವಿಡಿಯೋ ಹಾಕೋದು ಕೂತಿದ. ಒಂದು ಸುಮ್ ಚಳಿ ಚಳಿ ಹತ್ಕೇಸಿನ ನಾ ಏನಂದ ಒಂದು ಅರ್ಧ ಗಂಟೆ ಸುಮಾರು ರೆಸ್ಟ್ ಮಾಡಮ್ಮಪ್ಪ, ಆಮ್ಯಾಗ ಹೋದ್ರೆ ಕೇಸಿನ ಅಲ್ಲೇ ಮಕ್ಕೊಂಡ್ಬಿಟ್ಟಿನಿ ರೀ. ನನಗೆ ಫುಲ್ ಅಂದ್ರೆ ಫುಲ್ ಹಿಂಗೆ ಚಳಿ ಚಳಿ ಹತ್ತದಂಗೆ ಆಗ್ಲಕತ್ತಿದ್ದು. ಹಂಗಂತ ಕೇಸಿಂದ ಅದಕ್ಕೆ ಕ್ಲಾಸಿಗೂ ಹೋಗಲಿಲ್ಲ, ಇಬ್ಬರದು ಸ್ಕೂಲಿಗೂ ಹೋಗಲಿಲ್ಲ. ಮಿಕ್ಕುನು ಬಂದು ಸ್ಕೂಲ್ನಿಂದ ಅವನು ನನ್ನ ಬಾಜು ಮಕ್ಕೊಂಡ್ಬಿಟ್ಟಾನೆ. ಹೇಳೋಕ್ಕಾಗಲಾಗ್ಯದ. ಮುಂಜಾನೆ ಜಲ್ದಿ ಎದ್ದೀನಿ, ರಾತ್ರಿ ನೋಡಿ ಮಕ್ಕೋಕೆ ಲೇಟ್ ಆಗ್ತದಲ್ಲ. ಹಂಗಂತ ಕೇಸಿನ ಈ ಕ್ಲಾಸಿಗದು ಎಲ್ಲಿ ಹೋಗಿಲ್ಲ ನೋಡ್ರಿ ನಾನು. ನಮ್ಮ ಚಿಕ್ಕನು ಬಂದ್ಬಿಟ್ಟು ಈಗ ಊಟ ಗರಂ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತೇನು ಮಾಡಲ್ಲ ನೋಡ್ರಿ ನಾ ಈಗ. ನೋಡ್ರಿ, ನಮ್ದಿಬ್ರು ಸಾಬ್ರು ಊಟ ಮಾಡತ್ತಾರೆ. ಈಗ ನಾನು ಊಟ ಮಾಡ್ತೀನಿ.
ಬರೀ ಊಟ ಮಾಡಿ, ಬರೀ ಊಟ ಮಾಡಿ.
ಹ್ಞೂ, ಊಟ ಮಾಡಿ ಊಟ ಮಾಡೋರಿಗೆ ಬರೀ ಒಂದು ಚಪಾತಿ ಲಟ್ಟಾಸ್ ಕೊಟ್ಟೇನಿ ರೀ ಇಬ್ಬರಿಗೆ. ಬಿಸಿ ಚಪಾತಿ, ನಾನು ರೊಟ್ಟಿ ಉಣ್ಲತ್ತೀನಿ ನೋಡ್ರಿ. ಈಗ ಅವ್ರು ಊಟ ಮಾಡ್ತಾರೆ, ಈಗ ನಾನು ಊಟ ಮಾಡ್ತೇನೆ ರೀ. ನೋಡ್ರಿ, ಇವ್ರಿಬ್ಬರಿಗೆ ಒಂದು ಸ್ವಲ್ಪ ಹೊತ್ತು ಮಂಗಸ್ಲತ್ತೀನಿ. ನಾನು ಸ್ವಲ್ಪ ಗೋಲಿ ಇದು ತೊಗೊಂಡಿನಿ. ಈಗ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೋತೀನಿ. ಮತ್ತು ಇಬ್ರು ಟ್ಯೂಷನ್ ಹೋಗ್ಬೇಕು. ಮತ್ತು ಆಮ್ಯಾಗೆಲ್ಲ ಕೆಲಸ ಗಿಲ್ಸ ಮಾಡ್ಕೋತೀನಿ ನೋಡ್ರಿ. ಯಾಕೋ ನನ್ನ ಕೈಲಿ ಆಗಲ್ಲಾಗ್ಯದ.
हीटर लगा दो.
ಬೇಡಪ್ಪ, ರಾತ್ರಿ ಹಚ್ಚಮ್ಮಂತ ಮಕ್ಕೋರಿ.
हीटर भूल गया यार. मिक्की थोड़ा लगा दे यार. अरे
ಬ್ಯಾಡೀಗ ಬರೀ ಹೀಟ್ರಿ ಅಂತಾನ್ರಿ ಇವ.
लगा दे.
ಈಗ ಇವರಿಬ್ರು ಟ್ಯೂಷನ್ ಕಾಲಕ್ಕೆ ಈಗ ರೆಡಿ ಆಗ್ಯಾರ ನೋಡ್ರಿ ಇಬ್ರು ಸಾಬೂರು. ಈಗ ಕೈ ಕಾಲು ಮುಖ ಎಲ್ಲ ತೊಗೊಂಡವ್ರಿಗೆ ಫ್ರೆಶ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಏ ಜಲ್ದಿ ಜಲ್ದಿ ಯಾರು ಈಗ ಅವ್ರು ಹೊಲತ್ತಾರ. ನಾವೆಲ್ಲ ಬೆಡ್ಡದು ಎಲ್ಲ ಝಾಡಿಸ್ಕೊಂಡೀನಿ ರೀ. ಮತ್ತಂದ್ರೆ ಇವನ್ ಬಟ್ಟೆ ಒಲ್ಲಿಗ ಬಡ ಬಡ ಮಡ್ಚಿಡ್ತೀನಿ ರೀ. ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ಕೊತೀನಿ ನೋಡ್ರಿ. ಕುಂತ ಕುಂತೆ ಬಿಡ್ತೀನಿ, ಮಕ್ಕೊಂಡು ಮಕ್ಕೊಂಡೇ ಬಿಡ್ತೀನಿ, ಸಮೇತ ಮಾಡ್ತೀನಿ ರೀ.
काम होता है,
ಹೌದು,
इरेजर भी नहीं मिल रहा मेरा को घर।
ಜಲ್ದಿ ಜಲ್ದಿ ಅಮ್ಮ, ಟೈಮ್ ಆಲತ್ತದ.
अरे मुझे मेरा दिमाग खराब हो गया यार,
ಅವನಿಗೆ ದಿಮಾಗ್ ಖರಾಬ್ ಆಲತ್ತದಂತ್ರಿ ಅವನಿಗೆ.
पाँच सात हो गए यार।
ಈಗ ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋದ್ವಾಗ ಎಷ್ಟು ಬಟ್ಟೆಗಳು ಇಲ್ಲಿ ಇಟ್ಟಿದ್ದಲ್ರಿ, ಇವೆಲ್ಲ ಮಡ್ಚ್ಕೊಂಡು ಇವೆಲ್ಲ ಜಾಡ್ಸ್ಕೊಂಡು ಮಾಡ್ಕೊಂಡು ಕೌದಿನ ಎಲ್ಲ ನೀಟಾಗೆಲ್ಲ ಚಂದ ಮಡ್ಚ್ಕೊಂಡು ಬಿಟ್ಟಿನಿ. ಮತ್ತಂದ್ರೆ ಇಲ್ಲಿ ಪ್ರೆಸ್ ಬಟ್ಟೆ ಇಟ್ಟು ನೋಡ್ರಿ ಸಂತೋಷ ಒಂದಿಷ್ಟು ಪ್ರೆಸ್ ಬಟ್ಟೆಗಳು ಚಿಕ್ಕು ಮಿಕ್ಕು ಬಂದಾಗ ಕೊಟ್ಟು ಕಳಿಸ್ಬೇಕಂತ ಕೇಸಿನ ವಾಷಿಂಗ್ ಮಷಿನ್ ಮ್ಯಾಗ ಎಷ್ಟು ಬಟ್ಟೆ ಇದ್ವು ಎಲ್ಲನೂ ತೆಗೆದು ಕೇಸಿ ಮಡ್ಚಿಟ್ಬಿಟ್ಟಿನಿ. ಮತ್ತು ನೋಡ್ರಿ ಈಗ ಇವಿಷ್ಟು ಈಗ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ. ನಾ ಉಳ್ಕಿದೇನು ಮಾಡ್ತೀನಿ, ನಾಳೆಗಿನ ಚೀಲ ಪೀಲ ಫ್ಯಾನ್ ಗಿನ ಅವಲ್ರಿ ಅವಕ್ಕೆಲ್ಲ ಬೆಡ್ನಾಗ ಒಕ್ಕಾಡ್ಬಿಡ್ತೀನಿ ರೀ ನಾಳೆಗೆ. ಈಗೇನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಬಿಸಿ ಭಾಂಡೆ ಅವಲ್ರಿ, ಈಗ ಭಾಂಡೆ ತೊಗೊಂಡು ಕೇಸಿನ ಆಮ್ಯಾಗ ಇದಿಷ್ಟು ಚಂದ ಕಟ್ಟಿ ಸಾಫ್ ಮಾಡಿ ಕೇಸಿನ ಅದಿಟ್ಟು ಚಪಾತಿ ರೈಸ ಪಲ್ಯ ಏನಾರ ಮಾಡ್ಕೋತೀನಿ ನೋಡ್ರಿ. ಈಗ ಬಡ ಬಡ ಮಾಡ್ಕೋತೀನಿ ರೀ ಕೆಲಸ. ಇವತ್ತಿನ ಬ್ಲಾಗ್ I think ನಿಮ್ಮೆಲ್ಲರಿಗೂ ಚಂದ ಅನ್ಸಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಇವತ್ತು ನಾ ಫುಲ್ ಡೇ ಮನೆಗೆ ಇದ್ದೀನಿ. ನಾಳೆಗೆ ಕೌದಿಯೋದು ಎಲ್ಲ ಒಗಿಬೇಕಂತಲತ್ತೀನಿ. ಯಾಕಂದ್ರೆ ನಮ್ಮೂರು ಜಾತ್ರೆ ಅದ ರೀ, ವೀರಭದ್ರೇಶ್ವರದು ನೋಡ್ರಿ, ಅಗ್ಗಿ ಜಾತ್ರೆ ಅದ ನೋಡ್ರಿ. ಯಾರ್ಯಾರು ಹೋಗ್ತೀರ ನನಗೆ ಎಲ್ಲರೂ ಹೇಳ್ರಿ ಕಮೆಂಟ್ನಾಗ. ನಮ್ಮೂರಾಗ ಮಸ್ತ್ ಅಂದ್ರೆ ಜಗ್ಗಿ ಜಾತ್ರೆ ಅದ. ಆ್ಯಕ್ಚುಲ್ದಾಗ ನಾವು ಭೀ ಹೋಗ್ಬೇಕಿತ್ತು, ಪ್ರತಿ ವರ್ಷ ಇದೇ ದಿನ ನಾವು ಹೋಗ್ತಿದ್ವಿ. ನಾಡ್ದದಂದ್ರೆ ಇವತ್ತಿನ ದಿನ ನೈಟ್ ಹೋಗ್ತಿದ್ವಿ, ಮಾರ್ನಿಂಗ್ ಮಾರ್ನಿಂಗ್ ಹೋಗಿ ನಾವು ಇಳಿತಿದ್ವಿ. ಬಟ್ ಏನು ಮಾಡಮ್ರಿ, ಕೆಲಸ ಅದ, ಈ ಸಲ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಈ ಸಲ ದಸರಾ ದೀಪಾವಳಿ ಎರಡೂ ಹಂಗೆ ಅಲ್ಲೇ ಮುಗಿಸಿವಲ್ಲ, ಹಂಗಂತ ಕೆಲಸ ಸ್ವಲ್ಪ ಈಗ ರೊಕ್ಕದ ಭಾಳ ಇಶ್ಯೂ ನಡ್ದದ. ಹಂಗಂತ ಕೆಲಸ ಎಲ್ಲಿ ಹೋಗೋದು ಬರೋದು ಆಗಲ್ಲ ಆಗ್ಯದ ನೋಡ್ರಿ. ಎಲ್ಲರದು ಮ್ಯಾಗ ದೇವರ ಆಶೀರ್ವಾದ ಇರ್ರಿ. ಮನೆ ಕಾಳಮ್ಮೈದು ವೀರಭದ್ರೇಶ್ವರ ಎಲ್ಲರ ಆಶೀರ್ವಾದ ನಿಮ್ಮ ಮನೆ ಮ್ಯಾಗ ಇರಲಿ, ನಮ್ಮ ಮನೆ ಮ್ಯಾಗ ಇರ್ಲಿ ಅಂತ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೊರಿ. ಖುಷಿಯಾಗಿರಮ್ರಿ ಎಲ್ಲರೂ. ಹೌದು
ಮಾಮಿಷಾ ಟುಟು ಕೊಲೋ ಕೊಲೋ ವ್ಯವಸ್ಥಿಗ ಅಸ್ತಿ ಬ್ರೋ ಅಗಲ ವಲ್ಲರೆ ಕೈಟಿಲೋ ಮೇರಿ
ನೋಡ್ರಿ, ಇಲ್ಲಿಬ್ರು ಸಾಬರು ಬಂದಾರ ನೋಡ್ರಿ. ಹ್ಞೂ ಹ್ಞೂ ಏ ನೋಡ್ಗ ಜಗಳ ಶುರು. ಈಗ ಬಂದು ಒಂದು ಸೆಕೆಂಡು ಆಗಿಲ್ರಿ ನೋಡ್ರಿ ಅವ್ರಿಬ್ಬರು. ಟೋಪಿ ಯಾಕೆ ತೆಗ್ದಿರಿ ನೀವಿಬ್ರು? ಏ
ಭಯ್ಯ
ಹಂಗೆಲ್ಲ ಮಾಡಬಾರ್ದು. ಯಾಕೆ ಒಕ್ಕಾಡ್ದಿ ಚಿಕ್ಕಿನಿ ಬಾಲ್?
ಮಮ್ಮಿ ಮಾಲ್ದಿ ಮಾಡ್ ಮಮ್ಮಿ ಮಮ್ಮಿ ಇಲ್ಲದ ಮಮ್ಮಿ ಮಾಲ್ದಿ ಮಾಡ್ಲ ಬಾಳ.
ಆ ಬಾಲ್ ಯಾಕೆ ಒಕ್ಕಾಡ್ದಿ? ಮಾಲ್ದಿ ಮಾಡಲಿ, ಆಯ್ತು ಮಾಡ್ತೀನಿ.
ನೋಡಿ ನಮಗೆ ರೊಟ್ಟಿ ಮಾಡ್ತಾಳ.
ಹ್ಞೂ ಅವ್ರಿಬ್ರಿಗೆ ಈಗ ಪರೋಟ ಮಾಡ್ಕೊಳ್ಳತ್ತೀನಿ ನೋಡ್ರಿ. ಈಗ ಒಬ್ರು ಚಾ ಪರೋಟ ತಿಂತಾರಂತ ಅವ್ರಿಗೆ ಚಾ ಪರೋಟ ಮಾಡ್ಕೊಡ್ಲಕತ್ತೀನಿ. ಯಾಕಂದ್ರೆ ಬೆಳಗ್ಗೆ ದಿನ ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ರಿ, ಹಂಗಂತ ಈಗ ಮೂರು ಚಪಾತಿ ಮಾಡತ್ತೀನಿ. ಈಗ ಅವರಿಬ್ಬರಿಗೆ ಈಗ ಮಸ್ತನತಿಗೆ ಚಾ ಪರೋಟ ಕೊಡ್ತೀನಿ, ಅವರಿಬ್ಬರು ತಿಂತಾರೆ. ಇನ್ನು ಈಗ ಟ್ಯೂಷನಿಂದ ಬಂದಾರೆ ಅವರಿಬ್ಬರು. ನಾನು ನೋಡ್ರಿ ಈಗ ಪರೋಟ ಮಾಡೀನಿ, ಇದೊಂದು ಜರ ಸುಟ್ಟತ್ ನೋಡ್ರಿ, ನಡೀತಲ್ಲ ಹಾಗೇನಿಲ್ಲ. ಮೂರು ಪರೋಟ ಮಾಡೀನಿ ಈಗ. ನಮ್ಮಿಬ್ರು ಸಾಬರು ನೋಡಿ ಮಸ್ತನ ತಗೋತಾರೆ. ತಗೋರಪ್ಪ, ರೋಲ್ ಮಾಡ್ಕೊರಿಬ್ರು. ನಾನು ನೋಡ್ರಿ ಇಲ್ಲಿ ಸ್ವಲ್ಪ ಚಿತ್ರಾನ್ನ ಮಾಡೋ ಸಲುವಾಗಿ ನೋಡ್ರಿ ಉಳ್ಳಾಗಡ್ಡಿ, ಟಮಾಟೆ, ಮತ್ತಂದ್ರೆ ಮೆಣ್ಸಿಕಾಯಿ, ಗಜ್ಜರಿ, ಆಲೂಗಡ್ಡೆ ಎಲ್ಲ ತೊಗೊಂಡು ಕೆಸೇನ್ರ ಕುಂತೀನಿ ನೋಡ್ರಿ. ಮತ್ತು ಇಲ್ಲಿ ನನ್ನ ಸಲನೂ ಚಾ ಇಟ್ಟೀನಿ. ಇಲ್ಲಿ ನಮ್ಮಿಬ್ರು ಸಾಬರಿಗೆ ಚಾ ಪರೋಟ ತಿನ್ಲತ್ತಾರ ನೋಡ್ರಿ ಮಸ್ತ್ ಅನ್ನತ್ತ. ಚೆಂದಾಗಿದಿಲ್ಲಮ್ಮ? ಹ್ಞೂ ಸರಿ ತಿನ್ರಿ ಇಬ್ರು.
ಬರೀಗ ಎಲ್ಲರೂ ಚಹಾ ಕುಡಮಿ. ನಾ ಏನು ಮಾಡ್ಬೇಕಂತೀನಿ ನೋಡ್ರಿ, ಅದು ಯಾವಾಗ ಭೀ ಆಗಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಸಂತೋಷ ಅಂದರು ಈಗ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಬಿಡು, ಸುಮ್ಮನೆ ಬೇಡ ಏನು ಮಾಡಬೇಡ ಅಂತ ಕೇಸಂದ್ರೆ ಹೊಟ್ಟೆ ಒಂದು ಭಾಳ ಅಂದ್ರೆ ಭಾಳ ಬ್ಯಾನಿ ಕೊಡ್ಲಕತ್ತದ್ರಿ ನನಗೆ. ನನಗೆ ಡೇಟ್ ಆಗಿಬಿಟ್ಟದ್ರೆ ಹಂಗೆ ಹಂಗೆ ಸ ಹೊಟ್ಟೆ ಭಾಳ ಬ್ಯಾನಿ ಕೊಡ್ಲತ್ತಾರ. ನಾಳೆಗೆಲ್ಲ ಕೌದಿ ಎಲ್ಲ ಹೋಗೋದು, ಮನೆಯೆಲ್ಲ ಸ್ವಚ್ಛ ಮಾಡ್ಬೇಕಂತ ಪ್ಲ್ಯಾನಿಂಗ್ ಇತ್ತು, ಎಲ್ಲ ಹಾಳು ಹರಿ ಆಗೋಯ್ತು ನೋಡ್ರಿ. ಏನೋ ಮಾಡಪ್ಲೆ ಇಲ್ಲ, ಹೌದಿಲ್ಲ? ಅದೇನು ದೇವ್ರು ಕೊಟ್ಟಿದ್ದಲ್ಲ, ನಮ್ಮ ಕೈಯಾಗಿಂದಿಲ್ಲ, ಹೌದಿಲ್ಲ? ಒಂದಿಷ್ಟು ಇದು ಮಾಡ್ಬೇಕಂದಿದ್ದು ದಪಾಟಿ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತಿತ್ತು ನನ್ನ ಪ್ಲ್ಯಾನು.
ಹ್ಮ್ ಬದ್ನಿಕಾಯಿ ಪಲ್ಯ.
ಬಟ್
Most important gist of stories in the news dash. मैं कुछ भी नहीं बोलूंगा, समझ आया?
ನೋಡ್ರಿ ಅಡುಗೆ ಮಾಡೋದದ. ಈಗ ಮುಂಜಾನೆ ಹೋಗಿದ್ದ ಬಿಮಾರ್ ಬಿದ್ದಳು, ಈಗ ಮತ್ತೆ ಬಿಮಾರಳ. ಎಲ್ಲ ಬಿಮಾರಪ್ಪ ನಮಗೆ ಬರ್ತಾವ.
ನಿಂಗೆ ಗೊತ್ತಿದ್ದಲ್ಲ ಏನಾಗ್ಯದ ಅಂತ ಕೇಸಿನ.
ಹ್ಞೂ
ಬಟ್ ಸಂತೋಷ ಅರ್ಥ ಮಾಡ್ಕೊತಾನ್ರಿ, ಕೆಲವೊಂದು ಜನ ಅರ್ಥ ಮಾಡ್ಕೊಲ್ಲ ಇಂಥ ಸಿಚುವೇಶನ್ದಾಗ. ನೀವು ಭೀ ಕೂಡ ನಿಮ್ಮ ಮನ್ಯಾಗ ನಿಮ್ಮ ಅಕ್ಕ ತಂಗಿದವರಿಗೆ, ನೀವು ಹೆಣ್ಮಕ್ಳಾಗ ಹುಡುಗರು ಯಾರೇ ನನ್ನ ಬ್ಲಾಗ್ ನೋಡ್ಲಕತ್ತೀರ ಅಂದ್ರೆ ಅವ್ರಿಗೆ ಏನು ಹೇಳ್ತೀರಿ?
ಶಿಸ್ತು ಊಟ ಮಾಡ್ರಿ, ಆರಾಮ್ಸೆ ಮಕ್ಕೋರಿ.
ಇಲ್ಲ, ಹಿಂಗೆ ಪೀರಿಯಡ್ ಅದು ಆದಾಗ ಅವ್ರ ಮನೆಯವ್ರಿಗೆ ಹೆಲ್ಪ್ ಮಾಡ್ಬೇಕು ಮಾಡಬಾರ್ದು? ಮಾಡ್ಬೇಕು. ಅವನೇ ಬಂದು ಮಾಡ್ತೀನಂತಂದನು, ಬಟ್ ನಾನೇ ಇರ್ಲಾಕ್ ಬಿಡು ಸುಮ್ಮನೆ, ಒಂದು ಅನ್ನನೇ ಪಾಣೆ ಹೊಡೋದಲ್ಲ ಸುಮ್ಮನೆ ಯಾಕಂತ ಕೇಸಿಂದ ನಾನೇ ಮಾಡ್ಕೊಡ ಆಯ್ತು. ಅನ್ನಕ್ಕೆ ಇಟ್ಬಿಟ್ಟೇನಿ. ಫುಲ್ಲು ಹೊಟ್ಟೆ ಬ್ಯಾನೆ ಆಲತ್ತದ,
ಹಾಂ ಸರಿ ಆಯ್ತು, ಹೋಗಿ ಮುಕ್ಕೊಂಬಿಡು ಆರಾಮ್ಸೆ.
ಭಯಂಕರ.
ಇದು ನೋಡ್ರಿ, ಇವೇ ಆಗಬಾರ್ದು ನಮಗೆ ಬರೀ ಚಿಪ್ಕ. ಆಮೇಲೆ ಮಾತಾಡ್ತಾರೆ. Good night.
ಈಗ ಊಟ ಮಾಡಕತ್ತೀವಿ ನೋಡ್ರಿ. ಚಿತ್ರಾನ್ನ ಮಾಡೀನಿ, ಮೊಸರ, ಉಪ್ಪಿನಕಾಯಿ, ಅದು ಹಿಂಡಿ ಅದೆಲ್ಲ ಅದ ನೋಡ್ರಿ. ಬರೀಗ ಊಟ ಮಾಡಮ್ರಿ. ನೋಡ್ರಿ ಈಗ ಎಲ್ಲರೂ ಊಟ ಮಾಡಕತ್ತಾರ, ಬರ್ರೀಗ ಊಟ ಮಾಡಮ್ಮಿ.
चुन चुन के निकालना चावल।
ಹೆಂಗಾಗ್ಯದಪ್ಪ ಅನ್ನ?
नारे खलासे मार के।
ಸಂತೋಷ್ ಏನೋ ಕೇಳಕತ್ತಿದ, ಏನು ಕೇಳ್ದಿ ಶ್ರೀನಿ ಬಂದ್ಬೇಕಿನಾಗಲೇ ಏನು ಮಾಡಿದ ಅಂತ ಕೇಳಿ?
ತತ್ತಿ ಮಾಡೇನಂದ.
ವಾಸನೆ ಬರ್ಲತ್ತಿತ್ತಂತವ್ನಿಗೆ ಹಂಗೆ ಏನೋ ಹೇಳಪ್ಲ ಇಲ್ರಿ. ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ, ಬರ್ರಿ ಊಟ ಮಾಡಮ್.
अच्छा, हीटर के देख रहा है आज। हीटर नहीं,
ಇಲ್ಲಿ ನೋಡ್ರಿ, ಚಿಕ್ಕೊಂದು ಬುಕ್ಕಿಗೆ ಕವರ್ ಹಾಕೋದು ಕುಂತಾನೆ ಸಂತೋಷ. ನಮ್ಮದು ಊಟ ಅದು ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ. ಈಗ ಒಂದು ಇದು ಏನಂತ ರಿವಿಷನ್ ಬುಕ್ ಮಾಡ್ಯಾನ್ರಿ ಅವ.
डायरी।
ಡೈರಿ ಏನು ರಿವಿಷನ್ ಬುಕ್?
हमारा रिवीजन नहीं होता, सीधे चैप्टर याद करने होते हैं, दो तीन पाँच छः सात।
ಅಚ್ಚಾ, ಇವಂದೇನು ರಿವಿಷನ್?
हाँ, इनका वो है ना, अभी छोटा है।
हरे राम हरे राम।
ಅವ್ರು ನಿಂತಾರೆ ಹೆಂಗೆ ನೋಡ್ರಿ ಅವ್ರಿಬ್ರು. ಸೊ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
Good bye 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 tata.
ಹ್ಞೂ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು
ನಮ್ಮವರು.
ನಮ್ಮ.
ನಮ್ಮವ್ರ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಿ.
ಒಳ್ಳೇದು ಮಾಡಲಿ.